ನಮಸ್ಕಾರ, ನಾನು ಸಪ್ನಾ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಉಪ ವರ್ಗೀಕರಣ ಮತ್ತು ಹೆಚ್ಚು ಹಿಂದುಳಿದವರಿಗೆ ಪ್ರತ್ಯೇಕ ಒಳ ಮೀಸಲಾತಿ ನೀಡೋದಕ್ಕೆ ಅನುಮತಿನ ನೀಡಿ Supreme Court ಗುರುವಾರ ಆದೇಶನ ಹೊರಡಿಸಿದೆ. ಮೀಸಲಾತಿ ಪಡಿತಾ ಇರೋ ಯಾವುದೇ ವರ್ಗದಲ್ಲಿರೋ ಹೆಚ್ಚು ಹಿಂದುಳಿದ ಅಥವಾ ಅಂಚಿಗೆ ತಳ್ಳಲ್ಪಟ್ಟಿರೋ ಜಾತಿಗಳಿಗೆ ಆಯಾ ರಾಜ್ಯಗಳು ಒಳ ಮೀಸಲಾತಿ ನೀಡಬಹುದು ಅಂತ ತೀರ್ಪಿನಲ್ಲಿ ಹೇಳಲಾಗಿದೆ. ಮುಖ್ಯ ನ್ಯಾಯಮೂರ್ತಿ DY Chandrachud ನೇತೃತ್ವದ 7 ನ್ಯಾಯಾಧೀಶರ ಸಂವಿಧಾನ ಪೀಠ ಮೀಸಲಾತಿ ಸಂಬಂಧ 2004ರಲ್ಲಿ ಸಾಂವಿಧಾನಿಕ ಪೀಠ ಹೊರಡಿಸಿದ್ದ ತೀರ್ಪನ್ನ ರದ್ದುಗೊಳಿಸಿದೆ. 2004ರ ತೀರ್ಪಿನಲ್ಲಿ SC ಸಮುದಾಯದೊಳಗೆ ಕೆಲವು ಜಾತಿಗಳಿಗೆ ಆದ್ಯತೆ ನೀಡೋದಕ್ಕೆ ಅನುಮತಿನ ನಿರಾಕರಿಸಿತ್ತು. ಇದೀಗ ಗುರುವಾರ ಪ್ರಕಟವಾದ ತೀರ್ಪು ಒಳ ಮೀಸಲಾತಿಯನ್ನ ಅನುಮತಿಸ್ತಾ ಇದೆ. ಆದಾಗ್ಯೂ ಕೂಡ ಪೀಠದಲ್ಲಿದ್ದ 7 ಮಂದಿ ನ್ಯಾಯಾಧೀಶರು ಅಂದ್ರೆ ಮುಖ್ಯ ನ್ಯಾಯಮೂರ್ತಿ DY Chandrachud, ನ್ಯಾಯಮೂರ್ತಿಗಳಾದ BR Gavai, Vikram Nath, Bela M Trivedi, Pankaj Mithal, Manoj Mishra ಮತ್ತು ಸತೀಶ್ ಚಂದ್ರ ವರ್ಮಾ ಪೈಕಿ Bela M Trivedi ಅವರು ಈ ಒಳ ಮೀಸಲಾತಿಗೆ ಅಸಮ್ಮತಿನ ವ್ಯಕ್ತಪಡಿಸಿದ್ದಾರೆ. Supreme Court ತೀರ್ಪು ಒಳ ಮೀಸಲಾತಿಯನ್ನ ಕಲ್ಪಿಸೋ ರಾಜ್ಯಗಳ ಅಧಿಕಾರವನ್ನ ಎತ್ತಿ ಹಿಡಿದಿದೆ. ಆದ್ರೆ ಒಳ ಮೀಸಲಾತಿ ನೀಡುವಾಗ ರಾಜ್ಯ ಸರ್ಕಾರ ಯಾವ ಸಮುದಾಯಗಳಿಗೆ ಒಳ ಮೀಸಲಾತಿ ಅಗತ್ಯ ಇದೆ ಅನ್ನೋದ್ರ ಬಗ್ಗೆ ಅಧ್ಯಯನ ನಡೆಸಬೇಕು. ಆ ಅಧ್ಯಯನವನ್ನ ಆಧರಿಸಿ ಕೋಟಾಗಳನ್ನ ಒದಗಿಸಬೇಕು. ಇಷ್ಟು ಮಾತ್ರ ಅಲ್ಲದೆ ಒಳ ಮೀಸಲಾತಿ ಆಯಾ ವರ್ಗಗಳ 100% ಅನ್ನ ಒಳಗೊಳ್ಳಬಾರದು ಅಂತ ಹೇಳಿದೆ. CJI DY Chandrachud ಮತ್ತು ನ್ಯಾಯಮೂರ್ತಿ ಮಿಶ್ರಾ ಅವರ ಜಂಟಿ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿಗಳು ಏಕರೂಪ ವರ್ಗ ಅಲ್ಲ, ಇದಕ್ಕೆ ಐತಿಹಾಸಿಕ ಪುರಾವೆಗಳಿದಾವೆ. ಉಪವರ್ಗೀಕರಣ ಸಂವಿಧಾನದ 14ನೇ ವಿಧಿಯ ಅಡಿಯಲ್ಲಿ ಪ್ರತಿಪಾದಿಸಲಾದ ಸಮಾನತೆಯ ತತ್ವವನ್ನ ಉಲ್ಲಂಘಿಸುವುದಿಲ್ಲ. ಅಲ್ಲದೆ ಉಪವರ್ಗೀಕರಣ ಸಂವಿಧಾನದ 341ನೇ ವಿಧಿಯ ಉಲ್ಲಂಘನೆಯೂ ಆಗೋದಿಲ್ಲ. ಜೊತೆಗೆ ಸಂವಿಧಾನದ 15 ಮತ್ತು 16ನೇ ವಿಧಿಯ ಅಡಿಯಲ್ಲಿ ರಾಜ್ಯಗಳು ಜಾತಿ ಉಪವರ್ಗೀಕರಣ ಮಾಡೋ ಸ್ವಾತಂತ್ರ್ಯವನ್ನ ಹೊಂದಿವೆ, ಅದನ್ನ ತಡೆಯೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. 2004ರ EV Chinnaiah versus Andhra Pradesh ಸರ್ಕಾರ ಪ್ರಕರಣದಲ್ಲಿ ಸಾಂವಿಧಾನಿಕ ಪೀಠ ನೀಡಿದ್ದ ಪರಿಶಿಷ್ಟ ಜಾತಿಗಳ ಉಪವರ್ಗೀಕರಣವನ್ನ ಅನುಮತಿಸೋದಕ್ಕೆ ಆಗೋದಿಲ್ಲ ಎಂಬ ತೀರ್ಪನ್ನ ರದ್ದುಗೊಳಿಸಲಾಗಿದೆ. ಉಪವರ್ಗೀಕರಣ ಸೇರಿದಂತೆ ಯಾವುದೇ ರೀತಿಯ ಸಮರ್ಥನೀಯ ಕ್ರಮದ ಉದ್ದೇಶ ಹಿಂದುಳಿದ ವರ್ಗಗಳಿಗೆ ಸಮಾನವಾದ ಅವಕಾಶವನ್ನ ಒದಗಿಸೋದಾಗಿದೆ. ಕೆಲವು ಜಾತಿಗಳಿಗೆ ಪ್ರಾತಿನಿಧ್ಯನೂ ಅಸಮರ್ಪಕ ಆಗಿದೆ ಅನ್ನೋದರ ಆಧಾರದ ಮೇಲೆ ರಾಜ್ಯ ಉಪವರ್ಗೀಕರಣ ಮಾಡಬಹುದು ಅಂತ ಚಂದ್ರಚೂಡ ಅವರು ಹೇಳಿದ್ದಾರೆ. ಉಪವರ್ಗೀಕರಣ ಆ ಸಮುದಾಯಗಳ ಪ್ರಾತಿನಿಧ್ಯದ ಮೇಲೆ ಪ್ರಮಾಣೀಕರಿಸೋ ದತ್ತಾಂಶಗಳ ಆಧಾರದ ಮೇಲೆ ನಡಿಬೇಕು. ರಾಜ್ಯವು ತನ್ನ ಇಚ್ಛೆ ಅಥವಾ ರಾಜಕೀಯ ಉದ್ದೇಶಕ್ಕಾಗಿ ಉಪವರ್ಗೀಕರಣ ಮಾಡೋದಕ್ಕೆ ಸಾಧ್ಯ ಇಲ್ಲ. ರಾಜ್ಯಗಳ ನಿರ್ಧಾರ ನ್ಯಾಯಾಂಗ ಪರಿಶೀಲನೆಗೆ ಒಳಪಡಿಸೋದಕ್ಕೆ ಅವಕಾಶ ಇದೆ ಅಂತ ಆದೇಶದಲ್ಲಿ ಹೇಳಲಾಗಿದೆ. ನ್ಯಾಯಮೂರ್ತಿ BR Gavai ಅವರು ತಮ್ಮ ತೀರ್ಪಿನಲ್ಲಿ ಹೆಚ್ಚು ಹಿಂದುಳಿದ ಸಮುದಾಯಗಳಿಗೆ ಆದ್ಯತೆ ನೀಡೋದು ರಾಜ್ಯದ ಕರ್ತವ್ಯ ಅಂತ ಹೇಳಿದ್ದಾರೆ. SC ST ವರ್ಗದ ಕೆಲವೇ ಜನರು ಮೀಸಲಾತಿಯನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ ವಾಸ್ತವದಲ್ಲಿ SC ST ವರ್ಗದೊಳಗೂ ಶತಮಾನಗಳಿಂದ ಹೆಚ್ಚು ದಬ್ಬಾಳಿಕೆಯನ್ನ ಎದುರಿಸ್ತಾ ಇರೋ ವರ್ಗಗಳಿದಾವೆ. ಆ ವರ್ಗಗಳಿಗೆ ಪ್ರಾತಿನಿಧ್ಯ ಮತ್ತು ಅವಕಾಶಗಳು ಹೆಚ್ಚಾಗಿ ದೊರೀತಾ ಇಲ್ಲ ಅಂತ ಅವರು ಹೇಳಿದ್ದಾರೆ. ಆದಾಗ್ಯೂ ನ್ಯಾಯಮೂರ್ತಿ ಗವಾಯಿ ಅವರು SC ST ವರ್ಗದಲ್ಲಿ ಒಳ ಮೀಸಲಾತಿಗೆ ಕ್ರೀಮಿ ಲೇಯರ್ ಕೆನೆ ಪದರ ಮಾನದಂಡಗಳನ್ನ ಅನ್ವಯಿಸಬೇಕು. ಈ ಮಾನದಂಡಗಳು OBCಗಳಿಗೆ ಅನ್ವಯವಾಗೋ ಮಾನದಂಡಗಳಿಗಿಂತ ಭಿನ್ನ ಆಗಿರಬಹುದು. ಇಂತಹ ಮಾನದಂಡಗಳನ್ನ ಅನ್ವಯಿಸೋದ್ರಿಂದ ಮೀಸಲಾತಿಯ ಉದ್ದೇಶ ಸಾರ್ಥಕ ಆಗುತ್ತೆ. ನಿಜವಾದ ಸಮಾನತೆ ಪಡೆಯೋದಕ್ಕೆ ಇದೊಂದೇ ದಾರಿ ಅಂತ ಹೇಳಿದ್ದಾರೆ. ಅಲ್ಲದೆ ಒಳ ಮೀಸಲಾತಿಯು ಆಯಾ ವರ್ಗಗಳ 100% ಮೀಸಲಾತಿಯನ್ನ ಒಳಗೊಳ್ಳಬಾರದು ಅಂತ ಹೇಳಿದ್ದಾರೆ. ನ್ಯಾಯಮೂರ್ತಿಗಳಾದ Vikram Nath ಮತ್ತು Pankaj Mithal ಅವರು ಕೂಡ OBCಗಳಂತೆ SC ST ಸಮುದಾಯಗಳಿಗೂ ಕ್ರೀಮಿ ಲೇಯರ್ ಅನ್ವಯ ಆಗಬೇಕು ಅನ್ನೋದಕ್ಕೆ ಸಮ್ಮತಿನ ಸೂಚಿಸಿದ್ದಾರೆ. ಆದ್ರೆ ವಿಭಿನ್ನ ವ್ಯಾಖ್ಯಾನ ನೀಡಿದ್ದಾರೆ. ಹೀಗಾಗಿ ಕ್ರೀಮಿ ಲೇಯರ್ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾಗುತ್ತೆ ಅಂತ ಕೆಲವು ತಜ್ಞರು ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಈ ಇಬ್ಬರೂ ನ್ಯಾಯಾಧೀಶರು ಗವಾಯಿ ಅವರು ಹೇಳಿರೋ 100% ಒಳ ಮೀಸಲಾತಿ ಇರಬಾರ್ದು ಅನ್ನೋದಕ್ಕೆ ಅವರು ಸಮ್ಮತಿನ ಸೂಚಿಸಿಲ್ಲ. ಆದ್ರೆ 100% ಒಳ ಮೀಸಲಾತಿ ಇರಬಾರ್ದು ಅನ್ನೋದಕ್ಕೆ ಅವರು ಸಮ್ಮತಿ ಸೂಚಿಸಿಲ್ಲ. ಆದ್ರೂ ಒಳ ಮೀಸಲಾತಿಯನ್ನ ಒಂದೇ ಪೀಳಿಗೆಗೆ ಸೀಮಿತಗೊಳಿಸಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಮೀಸಲಾತಿಯ ಮೂಲಕ ಮೊದಲ ತಲೆಮಾರು ಉನ್ನತ ಸ್ಥಾನಮಾನವನ್ನ ಪಡೆದುಕೊಂಡ್ರೆ ಅಥವಾ ತಲುಪಿದ್ರೆ ಎರಡನೇ ತಲೆಮಾರು ಆ ಮೀಸಲಾತಿಗೆ ಅರ್ಹರಾಗಬಾರ್ದು ಅಂತ ನ್ಯಾಯಮೂರ್ತಿ ಮಿಥಾಲ್ ಅವರು ಹೇಳಿದ್ದಾರೆ. 341ನೇ ವಿಧಿಯ ಅಡಿಯಲ್ಲಿ ಸೂಚಿಸಲಾದ ಪರಿಶಿಷ್ಟ ಜಾತಿಗಳ ಅಧ್ಯಕ್ಷೀಯ ಪಟ್ಟಿಯನ್ನ ರಾಜ್ಯಗಳು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಈ ವಿಧಿಯ ಉದ್ದೇಶ SC ST ಮೀಸಲಾತಿಯಲ್ಲಿ ರಾಜಕೀಯ ಹಸ್ತಕ್ಷೇಪವನ್ನ ತಡೆಯೋದಾಗಿದೆ ಅಂತ ನ್ಯಾಯಮೂರ್ತಿ ತ್ರಿವೇದಿ ಅವರು ತಮ್ಮ ಭಿನ್ನಾಭಿಪ್ರಾಯದಲ್ಲಿ ಹೇಳಿದ್ದಾರೆ. ಸಂಸತ್ತು ಜಾರಿಗೊಳಿಸಿದ ಕಾನೂನಿನ ಮೂಲಕ ರಾಷ್ಟ್ರಪತಿಗಳ ಅಂಕಿತದೊಂದಿಗೆ ಮಾತ್ರ ಜಾತಿಗಳನ್ನ ಪಟ್ಟಿಗೆ ಸೇರಿಸಬಹುದು ಅಥವಾ ಹೊರಗಿಡಬಹುದು ಅಂತ ಹೇಳಿದ್ದಾರೆ. ಕಾರ್ಯಾಂಗ ಅಥವಾ ಶಾಸಕಾಂಗ ಅಧಿಕಾರದ ಅನುಪಸ್ಥಿತಿಯಲ್ಲಿ ಜಾತಿಗಳನ್ನ ಉಪ ವರ್ಗೀಕರಿಸೋದಕ್ಕೆ ಮತ್ತು ಎಲ್ಲ SCಗಳಿಗೆ ಮೀಸಲಾಗಿರೋ ಪ್ರಯೋಜನಗಳನ್ನ ಉಪ ವರ್ಗೀಕರಿಸಿ ವಿಭಜಿಸೋ ಯಾವುದೇ ಸಾಮರ್ಥ್ಯವು ರಾಜ್ಯಗಳಿಗೆ ಇಲ್ಲ. ಉಪವರ್ಗೀಕರಣ ಮಾಡೋದಕ್ಕೆ ರಾಜ್ಯಗಳಿಗೆ ಅವಕಾಶ ನೀಡೋದು ಅಧಿಕಾರದ ರಾಜಕೀಯಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಆಗತ್ತೆ ಅಂತ ಅವ್ರು ಹೇಳಿದ್ದಾರೆ. 2000ನೇ ಇಸ್ವಿಯಲ್ಲಿ ಆಂಧ್ರ ಪ್ರದೇಶ ಸರ್ಕಾರ ಪರಿಶಿಷ್ಟ ಜಾತಿಗಳ ಕಾಯ್ದೆ 2000 ಜಾರಿಗೆ ತಂದಿತ್ತು. ಆಂಧ್ರದಲ್ಲಿ ನ್ಯಾಯಮೂರ್ತಿ ರಾಮಚಂದ್ರ ರಾಜು ನೇತೃತ್ವದ ಸಮಿತಿ ಮೀಸಲಾತಿಯ ಪ್ರಯೋಜನಗಳನ್ನ ಪಡೆಯೋದಕ್ಕೆ ವಿಫಲವಾದ ಪರಿಶಿಷ್ಟ ಜಾತಿಯ ಕೆಲ ಸಮುದಾಯಗಳನ್ನ ಗುರುತಿಸಿ ಅವರಿಗೆ ಕೋಟಾ ನೀಡುವಂತೆ ಶಿಫಾರಸು ಮಾಡಿತು. ಸಮಿತಿಯ ಶಿಫಾರಸಿನ ಮೇರೆಗೆ ಆಂಧ್ರ ಸರ್ಕಾರ ಅಧ್ಯಕ್ಷೀಯ ಪಟ್ಟಿಯಲ್ಲಿ ಪಟ್ಟಿ ಮಾಡಲಾದ 57 ಜಾತಿಗಳನ್ನ ಹಿಂದುಳಿದಿದ್ದಾವೆ ಅನ್ನೋ ಆಧಾರದ ಮೇಲೆ 4 ಗುಂಪುಗಳಾಗಿ ವಿಂಗಡಿಸಿ ಪ್ರತಿಯೊಂದು ಗುಂಪುಗಳಿಗೆ ಮೀಸಲಾತಿಯಲ್ಲಿ ಪ್ರತ್ಯೇಕ ಕೋಟಾಗಳನ್ನ ನಿಗದಿಪಡಿಸಿ ಕಾನೂನನ್ನ ಅಂಗೀಕರಿಸಿತು.
ಈ ಕಾಯ್ದೆಯನ್ನ ಪ್ರಶ್ನಿಸಿ 2004ರಲ್ಲಿ EV Chinnaiah ಅವರು Supreme Court ಮೆಟ್ಟಿಲೇರಿದ್ರು. ಆ ಪ್ರಕರಣದಲ್ಲಿ 5 ನ್ಯಾಯಾಧೀಶರ ಸಂವಿಧಾನ ಪೀಠ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಸದಸ್ಯರು ಏಕರೂಪದ ವರ್ಗಗಳಾಗಿರ್ತಾರೆ ಅಂತ ಅಭಿಪ್ರಾಯ ಪಡ್ತು. ಅಲ್ಲದೆ ಸಂವಿಧಾನದ 14ನೇ ವಿಧಿಯ ಉಲ್ಲಂಘನೆ ಆಗತ್ತೆ ಅಂತ ಹೇಳಿತ್ತು. 2020ರಲ್ಲಿ ನ್ಯಾಯಮೂರ್ತಿ ಅರುಣ್ ಮಿಶ್ರಾ ಈಗ ನಿವೃತ್ತಿ ಆಗಿದ್ದಾರೆ. ಇವರ ನೇತೃತ್ವದಲ್ಲಿ 5 ನ್ಯಾಯಾಧೀಶರ ಪೀಠ EV Chinnaiah versus ಆಂಧ್ರಪ್ರದೇಶದ ಸರ್ಕಾರ ಪ್ರಕರಣದ ತೀರ್ಪನ್ನ ವಿಸ್ತೃತ ಪೀಠದಿಂದ ಮರುಪರಿಶೀಲನೆ ಮಾಡಬೇಕು ಅನ್ನೋ ತೀರ್ಪು ನೀಡಿತ್ತು. ಮೀಸಲಾತಿಯ ಪ್ರಯೋಜನ ಅಗತ್ಯ ಇರೋ ಬಡವರಿಗೆ ದಕ್ತಾ ಇಲ್ಲ ಅಂತ ಹೇಳಿತ್ತು. ಅಲ್ಲದೆ ಪಂಜಾಬ್ನ ಪರಿಶಿಷ್ಟ ಜಾತಿಗಳು ಮತ್ತು ಹಿಂದುಳಿದ ವರ್ಗಗಳ ಕಾಯ್ದೆ 2006ರ ಸೆಕ್ಷನ್ 4(5) ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ 2010ರಲ್ಲಿ ರದ್ದುಗೊಳಿಸಿತು. ಹೈಕೋರ್ಟ್ನ ಈ ತೀರ್ಪನ್ನ ಪ್ರಶ್ನೆ ಮಾಡಿ ಪಂಜಾಬ್ ಸರ್ಕಾರ ಕೂಡ Supreme Court ಮೆಟ್ಟಿಲೇರಿತ್ತು. ಈ ಎರಡೂ ಪ್ರಕರಣಗಳು ಸೇರಿದಂತೆ ಒಟ್ಟು 23 ಅರ್ಜಿಗಳನ್ನ Supreme Court ವಿಚಾರಣೆ ನಡೆಸಿದ್ದು ಒಳ ಮೀಸಲಾತಿಯನ್ನ ಅನುಮತಿಸಿ ಇದೀಗ ತೀರ್ಪು ನೀಡಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.